ಸಿಲಿಕಾನ್ ಸಿಟಿ ರೋಡ್ಗಳನ್ನ ಸರಿಮಾಡಿ ಬೆಂಗಳೂರಿನ ಸೌಂದರ್ಯವನ್ನ ಉಳಿಸಿಕೊಳ್ಳುವುದಕ್ಕೆ ಇದೀಗ ಶಾಲಾ ಮಕ್ಕಳೇ ಮುಂದಾಗಿದ್ದಾರೆ. ಇದೇ ಸಲುವಾಗಿ ಇಂದು ಬಿಯಾಂಡ್ ಅಂಡ್ ugly Indian ಸಹಯೋಗದಲ್ಲಿ ಬೆಂಗಳೂರು ಕ್ಲೀನ್ ಅಪ್ ಶೀರ್ಷಿಕೆ ಅಡಿಯಲ್ಲಿ ಸ್ವಚ್ಛತಾ ಹಾಗೂ ಕಸ ವಿಲೇವಾರಿ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಕಾಮರಾಜ್ ರೋಡಿನ ಶಿವನಚಟ್ಟಿ ಗಾರ್ಡನ್ ಕಾಂಪೌಂಡ್ಗೆ ಬಣ್ಣ ಹಚ್ಚಿ ಸಿಂಗಾರಗೊಳಿಸುವ ಮೂಲಕವೂ ಜಾಗೃತಿ ಮೂಡಿಸಲಾಗಿದೆ. ಇದರಲ್ಲಿ ಸುಮಾರು 15ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ಮುಂದಿನ ಪೀಳಿಗೆ ಸಿಲಿಕಾನ್ ಸಿಟಿಯನ್ನ ಕ್ಲೀನ್ ಸಿಟಿಯಾಗಿ ಇಟ್ಕೊಳ್ಬೇಕು ಅನ್ನುವ ಉದ್ದೇಶದಿಂದ ಈ ಕಾರ್ಯಾಗಾರ ಆಯೋಜಿಸಲಾಗಿತ್ತು.
ಇವಾಗ ಸಿಟಿ ಲೈಫ್ ನೀವೇ ನೋಡಿದ್ದೀರಾ. ಇವಾಗ ಎನ್ವೈರ್ಮೆಂಟು ನಮ್ಮ ಹೆಂಗಿದೆ ಅಂದರೆ ನಿಮಗೆ ಗೊತ್ತು. ಇವಾಗ ರೋಡಲ್ಲಿ ಹೋದಾಗ ಡಸ್ಟು, ಅಲರ್ಜಿ, ಅದರಿಂದ ಸಿಕ್ಕಾಪಟ್ಟೆ ಕಾಯಿಲೆಗಳು ಪಬ್ಲಿಕ್ಗೆ ತುಂಬ ಎಫೆಕ್ಟ್ ಆಗ್ತಾ ಇದೆ. ಸೊ ನಾವು ಅಷ್ಟು ದೊಡ್ಡದಾಗಿ ಮಾಡಿ ಹೆಲ್ಪ್ ಮಾಡೋಕೆ ಆಗ್ತಾ ಇಲ್ಲ. ಬಟ್ ಏನೋ ನಮ್ಮ ಕಡೆಯಿಂದ ಒಂದು ಚಿಕ್ಕದು ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಯಾಕೆ ದೊಡ್ಡವ್ರಿಗೆ ಹೋಗಿ ನಾವು ಇವಾಗ ಹೋಗಿ ಇದು ಮಾಡಿ ಅದು.
ಸೊ ನಮ್ಮ ಹಿಂದೆ ನೋಡ್ತಾ ಇದ್ದೀರಾ ನೀವು, ಆ್ಯಕ್ಚುಲಿ ಹೈಸ್ಕೂಲ್ ಮಕ್ಕಳು ಗೋಡೆ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಯಾಕೆ ಗೊತ್ತಾ, ನಮ್ಮ ಬೆಂಗಳೂರಲ್ಲಿ ನೀವು ನೋಡ್ಬೋದು, ಲಾಸ್ಟ್ ವೀಕ್ ಒಂದು ವಾಕಲೂರು ಅಂತ 26 ಕಿಲೋಮೀಟರ್ ವಾಕಿಂಗ್ ಫುಟ್ಪಾತ್ ಮೇಲೆ ನಾವೆಲ್ಲ ವಾಕಿಂಗ್ ಮಾಡಿದ್ವಿ. ನಾವು ಈ ರೂಟಲ್ಲಿ ಹೋಗಿದ್ವಿ. ನಾವು ಸ್ವಲ್ಪ ಹಿಂದೆ ನೋಡಿದ್ರೆ ಫುಲ್ ರೋಡಲ್ಲಿ ವಾಲ್ ಪೇಂಟಿಂಗ್ ಆಗಿದೆ 2 ತಿಂಗಳು ಮುಂಚೆ.